ಗೆಂಡದ ಬರ್ಸುಗು ಕರ್ಬದ ಕೊಡೆಗೆ ಮುಂಡುನು ಉರಿತಿನ ಗಂಧದ ನಡೆಗೆ.
ಜೋಶ್ ಒಂಜಿ ಎಂಚಾತುಂಡು? Okay, thank you so much.
ಮುಂಡುನು ಉರಿತಿನ ಗಂಧದ ನಡೆಗೆ, ಪಿಲಿರೂಪ ದೈವದ ಸತ್ಯದ ನುಡಿಗೆ, ಅಗ್ನಿ ಸ್ವರೂಪದ.
ಇವತ್ತು ಈ ಚಿತ್ರ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಸೇರಿರುವ ಎಲ್ಲ ಬಂಧು ಮಿತ್ರರುಗಳೇ, ಪತ್ರಿಕಾ ಮಾಧ್ಯಮದವರೇ, ನಿರ್ದೇಶಕರುಗಳೇ, ಸಂಘಟಕರೇ, ಇವತ್ತು ನನಗೆ ಬಹಳ ಸಂತೋಷ ಆಗಿದೆ. ಯಾಕಂತ ಹೇಳಿದರೆ ನಮ್ಮ ಪುತ್ತೂರಿನ ಇವತ್ತು ಅಭಿವೃದ್ಧಿ ಹೊಂದ್ತಾ ಇದೆ. ದೇವಸ್ಥಾನ ಆಗಲಿ, ರಸ್ತೆಗಳಾಗಲಿ, ಇನ್ನಿತರ ಎಲ್ಲ ವಿಷಯದಲ್ಲಿ ಪುತ್ತೂರು ಅಭಿವೃದ್ಧಿ ಹೊಂದುತ್ತದೆ. ಇಂಥ ಒಂದು ಅಭಿವೃದ್ಧಿ ಹೊಂದುವ ಟೈಮಿನಲ್ಲಿ ಧರ್ಮಚಾವಡಿಯ ಸಂಘಟಕರು, ಈ ಚಿತ್ರದ ಸಂಘಟಕರು ಯುವಕರನ್ನು ಸೇರಿಸಿ ಈ ಒಂದು ಸಿನಿಮಾವನ್ನು ಇವತ್ತು ಬಿಡುಗಡೆಗೊಳಿಸಿದ್ದಾರೆ. ಇದು ನಮ್ಮ ಪುತ್ತೂರಿಗೆ ಒಂದು ಮೆರಗು ನೀಡುವಂಥ ಕೆಲಸ ಕಾರ್ಯ ಸಂಘಟಕರಿಂದ ಆಗಿದೆ. ಸ್ನೇಹಿತರೆ, ಇವತ್ತು ನಮ್ಮ ಧರ್ಮಚಾವಡಿ ಸಿನಿಮಾ ಅಂದರೆ ಇದು ನಮ್ಮ ತುಳು ಭಾಷೆಯನ್ನು ಉಳಿಸಿಕೊಳ್ಳುವಂಥ ಕೆಲಸ ಈ ಸಂಘಟನೆಯಿಂದ ಆಗಿದೆ. ಅದಲ್ಲದೆ ನಾವು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೈವದ ಬಗ್ಗೆ ಅಪಾರ ನಂಬಿಕೆ ಉಳ್ಳವರು ನಾವು. ನಾನು ಕೂಡ ಒಂದು ದೈವಸ್ಥಾನ ಕಟ್ಟಿದವ, ನಾನು ಕೂಡ ಯಾವಾಗಲೂ ದೈವವನ್ನು ನಂಬುವವ. ನೀವೆಲ್ಲರೂ ಕೂಡ ನಾವು ದೈವದ ಬಗ್ಗೆ ನಮಗೆ ಅಪಾರ ನಂಬಿಕೆ ಉಂಟು. ಅಂತ ಒಂದು ದೈವ ಒಂದು ಅನುಭವ ಇರುವ ಒಂದು ದೈವದ ಬಗ್ಗೆ ಈಗ ಸಿನಿಮಾ ಅಂದರೆ ಅದು ನಮಗೆ ಮನೋರಂಜನೆ ನೀಡುವಂತೇಳಿ ನಮ್ಮ ಒಂದು ಭಾವನೆ. ಆದರೆ ಈ ಧರ್ಮಚಾವಡಿಯಲ್ಲಿ ಧರ್ಮದ ಬಗ್ಗೆ, ದೈವಗಳ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ಇವತ್ತು ಸಂಘಟಕರಿಂದ ಆಗಿದೆ. ಆದ ಕಾರಣ ನನಗೆ ಬಹಳ ಸಂತೋಷ ಆಯಿತು. ಮತ್ತೊಂದು ಕಡೆ ಏನಂತ ಹೇಳಿದರೆ, ಇದು ನಮ್ಮ ತುಳು ಭಾಷೆಯನ್ನು ಉಳಿಸುವಂಥ ಕೆಲಸ ಆಗ್ತದೆ. ಅದಲ್ಲದೆ ನಮ್ಮ ಪುತ್ತೂರಿನ ಯುವಕರ ತಂಡ ಇದರಲ್ಲಿ ಹೆಚ್ಚಿದೆ. ಈ ಆದ ಕಾರಣ ಮತ್ತು ನನಗೆ ಸಂತೋಷ ಆಯಿತು. ಅಂದರೆ ಯುವಕರು ಇವತ್ತು ಮುಂದೆ ಬರುವಂಥ ಕೆಲಸ ಆಗಬೇಕು. ನಮ್ಮಿಂದ ಇನ್ನು ಇಷ್ಟೇ ಅಂತೇಳಿ ಉಂಟು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದರು, 100 ಜನ ಯುವಕರನ್ನು ಕೊಡಿ, ಈ ಭಾರತದ ಚಿತ್ರಣವನ್ನೇ ಬದಲಾಯಿಸುತ್ತದೆ ಅಂತೇಳಿ. ಅಂಥ ಯುವಕರ ತಂಡ ಇವತ್ತು ಈ ಧರ್ಮಚಾವಡಿಯಲ್ಲಿ ಉಂಟು. ಆ ಯುವಕರಿಂದ ಈ ಇವತ್ತು ಧರ್ಮಚಾವಡಿ ಎಂಬ ಸಿನಿಮಾ ಇವತ್ತು ಬಿಡುಗಡೆಗೊಂಡಿದೆ, ಉದ್ಘಾಟನೆ ಆಗಿದೆ, ಇನ್ನು ಬಿಡುಗಡೆಗೊಂಡಿದೆ. ಇದು ಇನ್ನೂ ಎತ್ತರಕ್ಕೆ ನಮ್ಮ ದೇಶದಲ್ಲೇ ಈ ತಂಡದಿಂದ ಒಳ್ಳೊಳ್ಳೆ ಸಿನಿಮಾ, ನಮ್ಮ ಊರಿನ ಚರಿತ್ರೆ, ನಮ್ಮ ಮಹಾಲಿಂಗೇಶ್ವರ ದೇವರ ಚರಿತ್ರೆ, ನಮ್ಮ ಊರಿದು ಎಲ್ಲ ನಮ್ಮ ತುಳು ಭಾಷೆಯನ್ನು ಉಳಿಸುವಂಥ ಕೆಲಸ ಈ ಒಂದು ಸಂಘಟನೆಯಿಂದ ಆಗಲಿ ಅಂತೇಳಿ ಹೇಳುತ್ತಾ, ಇವತ್ತು ನಾನು ಬೆಳಿಗ್ಗೆ ಮಹಾಲಿಂಗೇಶ್ವರ ದೇವರ ಹತ್ರ ಪ್ರಾರ್ಥನೆ ಮಾಡಿ, ಅಂದರೆ ನಮ್ಮ ಯುವಕರ ತಂಡ, ನಮ್ಮ ಪುತ್ತೂರಿನವರು ಇನ್ನೂ ಎತ್ತರಕ್ಕೆ ಬೆಳೆದು ಈ ರಾಜ್ಯದಲ್ಲೇ ಗುರುತಿಸುವಂಥ ಕೆಲಸವು ಅವರಿಂದ ಮುಂದಿನ ದಿವಸಗಳಲ್ಲಿ ಆಗಲಿ ಅಂತ ಹೇಳುತ್ತಾ, ಈ ಚಿತ್ರದ ನಿರ್ದೇಶಕರಿಗೆ, ಎಲ್ಲ ಕಲಾವಿದರಿಗೆ ಮಹಾಲಿಂಗೇಶ್ವರ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಇವತ್ತು ಪ್ರಸಾದವನ್ನು ತಂದಿದ್ದೇನೆ. ಅದರ ಸಂಘಟಕರು ತಗೊಳ್ಬೇಕು. ಹಾಗೆ ಇನ್ನೂ ಎತ್ತರಕ್ಕೆ ನೀವು ಬೆಳೆಯುವಂತೆ ಆ ಮಹಾಲಿಂಗೇಶ್ವರ ದೇವರು ಅನುಗ್ರಹಿಸಲಿ. ಈ ಚಿತ್ರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ.
ಸೂಪರ್ ಇತ್ತು. ಬಾರಿ ಶೋಕದ ಒಂಜಿ ತುಳುನಾಡದ ಒಂಜಿ ಕಲೆನ್ ತೋಜಾದ ಕೊರಿಯರ್. ಹೊಸ ವಿಭಿನ್ನ ಆತು, ಹೊಸ ರೀತಿದ ಒಂಜಿ ಫಿಲ್ಮ್ ಮಲ್ತೆರ್. ಬಾರಿ ಖುಷಿ ಅನ್ನು ಮಾಂತರ್ಲ ಬತ್ತು ತೂಲೆ ಬಂಡದ ಎಂಕ್ಲಲ್ಕೆನ.
ಪಿಕ್ಚರ್ ತೂದು ಬಾರಿ ಬೇಜಾರು, ಬಾರಿ ದುಃಖದ ಪಿಕ್ಚರ್. ಅಂಡ ಯಾಕ್ಲ ಮಾಂತೆರ್ಲ ಬಾರಿ ಶೋಕ ಮಲ್ತೇರು. ಎಂಗ್ಲೆ ಬಾರಿ ಖುಷಿ ಆದ ಫ್ಯಾಮಿಲಿ ಪೂರ ಲೆತ್ತೊಂದು ಬರೋದು ಮಾತ್ರ ಎಲ್ಲ ಕೇಳೊಂದಲ್ಲ.
ಫಿಲ್ಮ್ ಯಾನ್ ಅಲ್ಪ ಒಂಜಿ ಕೊರ್ದು ಬರ್ತೆ. ಒಂಜಿ ಇತಿಹಾಸ ಸೃಷ್ಟಿ ಮಲ್ತಂದು ಬನ್ನಿರ ಏನ್ ಸಂತೋಷ ಪಡಪೆ. ಪುತ್ತೂರುಡು ತುಳುಟು ಇಂಚಿದ ಒಂಜಿ ಪಿಕ್ಚರ್ ಪಂಡ ಯಾನ್ ಫಸ್ಟ್ ಟೈಮ್ ಮಸ್ತ್ ಪಿಕ್ಚರ್ ಬೈದಿನಿ, ಬಟ್ ಈ ಟೈಪ್ ದ ಪಿಕ್ಚರ್ ಫಸ್ಟ್ ಟೈಮ್. ನನಲ ಇಂಚಿನೇ ಪಿಕ್ಚರ್ ನೀತಿನ ಮಲ್ಪೆರ ಒಂಜಿ ಅವಕಾಶ ದೇವರ ಅನುಗ್ರಹ ಕೊರಡು. ಅಂಚನೆ ಕಲಾವಿದರು ನಮ್ಮ ಕುಕ್ಕುವಲ್ಲಿ ಅಮೇಜಿಂಗ್ ರಮೇಶ್ ಸೂಪರ್. ಅಂಚನೆ DOP special ಅದು ಅಲ್ಪನವರು ಪಂಡೆ. DOP ಅಂತೂ ಪುತ್ತೂರು ಒಂಜಿ ಹೆಮ್ಮೆ. ಎಂಕ್ ಬಾರಿ ಖುಷಿ. ಅರುಣನ ಎನ್ನ ಫ್ರೆಂಡ್ ಈತ್ ಪೊರ್ಲುದ ಒಂಜಿ ಫೋಟೋಗ್ರಫಿ ಶೂಟಿಂಗ್ ಬಂದ ಅಮೇಜಿಂಗ್, ಅಮೇಜಿಂಗ್.
ಸೂಪರ್ ಆಯ್ತು, ಸೂಪರ್ ಆಯ್ತು. ಎಲ್ಲಿ ಆಕ್ಟರ್ ಎಲ್ಲ ಮಂತದಲ್ಲೇ ಒಂದು ಸೊ ಮಾತಿರ್ನಲ್ಲ ಆಕ್ಟಿಂಗ್ ಬಾರಿ ಸೂಪರ್ ಆಯ್ತು. ಯಾಪಲ ತಪ್ಪು ಮಂತನಾಗಲಿ ದೈವ ಏಪಲ ಕೈ ಬಿಡು ಪೂಜೆ ಖಂಡಿತ ಸೂಪರ್, ಸೂಪರ್, ಅಲ್ಟಿಮೇಟ್.
ಸೂಪರ್ ಆಗಿದೆ. ಎಲ್ಲರೂ ನೋಡುವಂತ ಚಿತ್ರ. ದೈವ ಶಕ್ತಿ ಮುಂದೆ ಯಾವ ಶಕ್ತಿಯೂ ಇಲ್ಲ. ಪ್ರತಿಯೊಬ್ಬರು ನೋಡಿ ಆನಂದಿಸಿರಿ.
ಎಷ್ಟು ಖುಷಿ ಆಯ್ತು ನೋಡಿ?
ನಂಗೆ ತುಂಬಾ ಖುಷಿ ಆಯ್ತು ಮೂವಿ ನೋಡಿ.
ಎಷ್ಟು ಸ್ಟೂಡೆಂಟ್ಸ್ ಬಂದಿದ್ದೀರಿ ನೀವು?
ನಾವು ಒಂದು 100 ಜನ ಏನೋ ಬಂದಿದ್ದೀವಿ.
ಖುಷಿ ಆಯ್ತು ನೋಡಿ?
ತುಂಬಾ ಖುಷಿ ಆಯ್ತು ನೋಡಿ.
ಆಗಿದೆ, ತುಂಬಾ ಚೆನ್ನಾಗಿತ್ತು ಫಿಲ್ಮ್. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ. ಮತ್ತು ತುಳು ಚಿತ್ರರಂಗ ಯಾರಿಗೂ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಒಂದು ತೋರಿಸಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ತೇನೆ. ಆಗಲಿ, ಇನ್ನೂ ಮುಂದಕ್ಕೆ ಹೋಗ್ಲಿ, ಎಲ್ಲ ಕಡೆ ಯಶಸ್ಸು.
ಸೂಪರ್ ಶೋಕಿದ್ದೇನೆ ಮಾತ್ರ ಥಿಯೇಟರ್ ತುಲೆ.
ಮೂವಿ ಹೇಗಿತ್ತು?
Super movie.
Super.
Movie super. S, ತುಳುಟು ನಿಮಗೆ ಮಾತೆಲ್ಲ ಬಂದು ಧರ್ಮ ಚಾವಡಿ ಬಂದು ಗಟ್ಟಿ ಬಂದು. 3, 2, 1, start. Thank you.
ಮಾತೆಲ್ಲ ಬತ್ತದ ತುಳ್ಳಿ, ಬಾರಿ ಸೊಕ್ಕುಂಡು ಪಿಕ್ಚರ್.
ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸ್ಟೋರಿ ಅಂದ್ರೆ ಸೆಕೆಂಡ್ ಹಾಫ್ ತುಂಬಾ ಸೂಪರ್ ಆಗಿದೆ. ಮತ್ತೆ ಎಲ್ಲರೂ ಬಂದು ಅಂದ್ರೆ ಫ್ಯಾಮಿಲಿ ಸಮೇತ ನೋಡ್ಬೋದು. ದೈವದ ಲೀಲೆ ಎಲ್ಲ ಹೇಗಿರ್ತದೆ. ಮತ್ತೆ ಎಕ್ಸ್ಪೆಕ್ಟೇಷನ್ ನಮ್ಮದು ಬೇರೆನೇ ಇತ್ತು. ನಾವು ಬಂದು ಕುತ್ಕೊಳ್ಳುವಾಗ ಏನಿದ್ರು ಧರ್ಮ ದೈವ ತರ ಇರ್ಬೋದು ಅಂತ. ಆದ್ರೆ ಇಲ್ಲಿ ನೋಡುವಾಗ ಅದು ಬೇರೆನೇ ಆಗಿದೆ. ಫೈನಲ್ ಟಚ್ ತುಂಬಾ ಚೆನ್ನಾಗಿತ್ತು. Thank you. ಎಲ್ಲರೂ ನೋಡ್ಬೋದು.
ಎಲ್ಲರೂ ಬಂದು ನೋಡ್ಬೇಕಾದಂತಹ ಮೂವಿ. ಅಂದ್ರೆ ದೈವ ದೇವರು ಯಾವ ತರ ನಮ್ಮನ್ನು ಹಿಂದೆ ನಿಂತು ಕಾಪಾಡ್ತಾರೆ, ಯಾವ ರೀತಿ ಅನ್ಯಾಯ ಮಾಡಿದ್ರು ಕೂಡ ನಮ್ಮ ಬೆನ್ನಿಗೆ ನಿಂತು ನಮ್ಮನ್ನು ಯಾವಾಗ್ಲೂ ಕೂಡ ಕಾಪಾಡ್ತಾರೆ ಅಂತ ಮತ್ತೊಮ್ಮೆ ಈ ಫಿಲ್ಮ್ ಮುಖಾಂತರ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ ಈ ಟೀಮಿನವರು. ಸೊ ತುಂಬಾ ಖುಷಿ ಆಗಿದೆ ನನಗೆ.
ಒಳ್ಳೇದಿತ್ತು, ತುಂಬಾ ಖುಷಿ ಆಯ್ತು. ಡಿಫ್ರೆಂಟ್ ಆಗಿತ್ತು ಕ್ಲೈಮ್ಯಾಕ್ಸ್ ಎಲ್ಲ, ತುಂಬಾ ಖುಷಿ ಆಯ್ತು. ದೈವ ಯಾವತ್ತು ನಮ್ಮನ್ನು ಕಾಪಾಡ್ತದೆ ಅಂತ ಹೇಳೋದಕ್ಕೆ ಇದೊಂದು ಒಳ್ಳೆ ಎಕ್ಸಾಂಪಲ್.
ಚಿತ್ರದ ಮ್ಯೂಸಿಕ್ ಡೈರೆಕ್ಟ್ ನಮ್ಮೊಟ್ಟಿಗೆ ಅರಡ ಈ ಒಂಜಿ ಫಸ್ಟ್ ಶೋ ಪುತ್ತೂರು ನಡ್ತ ಶೋ ಅಂಚನೆ ಈ ಒಂಜಿ ಮೂವಿದ ಬಗ್ಗೆ ಅಡಕೆ ಬರ. ಸರ್ ನಮಸ್ತೆ ಸರ್. ಎಂಚಾನ್ ಸರ್ ಇರಿಗೆ ಈ ಒಂಜಿ ಮ್ಯೂಸಿಕ್ ಡೈರೆಕ್ಟ್ ಮಂತಿನ ಮೂವಿ ಫಸ್ಟ್ ಶೋ ತೂದು ಎಂಚಾಂಡಿರಿಗೆ?
ಖುಷಿ ಆಂಡ್ ಮತ್ತೆ ಎಡ್ಡೆ ರೆಸ್ಪಾನ್ಸ್ ಬರೋನಿ. ಪ್ರೀಮಿಯರ್ ದಿಂಚೆ ಶೋಕ್ ರೆಸ್ಪಾನ್ಸ್ ಉಂಟು. ಜೊತೆ ಮಸ್ತ್ ಖುಷಿ ಒಂದುಂಟು.
ಮಸ್ತ್ ಖುಷಿ ಅಂಡಿ ಫಿಲ್ಮ್ಗೆ ಮ್ಯೂಸಿಕ್ ಮಲ್ಪೆರ್ಲ. ನಮ್ಮ ಕಲ್ಚರ್ ಓರಿಯೆಂಟೆಡ್ ಫಿಲ್ಮ್ ಐನಿರ್ದದು ಖುಷಿ.
ಮ್ಯೂಸಿಕ್ ಅಂತೂ ಸಕ್ಕದಾದ ಮೂಡ್ದು ಬೈದಂಡ. ತುಳು ಚಿತ್ರರಂಗಡ ಒಂಜಿ ಡಿಫ್ರೆಂಟ್ ಐನಂಚಿನ ಮ್ಯೂಸಿಕ್ ನಮ್ಮ ಈ ಒಂಜಿ ಮೂವಿ ಒಂದು ಬತ್ತ. ಎಸ್ ಸರ್, ಅಂಚನೆ ನನಾತ ಇರುನ ಮ್ಯೂಸಿಕ್ ಡೈರೆಕ್ಷನ್ ಆದಿ ಪಟ್ ನಮ್ಮ ತುಳು ಚಿತ್ರರಂಗ ನನಾತ್ ಮೂರ್ದು ಬರಡು. Thank you sir, thank you. Kabaddi Tulu ಚಿತ್ರದಲ್ಲಿ ವಿಭಿನ್ನವಾಗಿ ಒಂದು ಅಭಿನಯ ಮಾಡಿದಂತಹ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಈ ಒಂದು ಧರ್ಮಚಾವಡಿ ಮೂವಿ ಯಾವ ರೀತಿಯಾಗಿ ಮೂಡಿ ಬಂತ ಅನ್ನೋದನ್ನ ಕೇಳ್ಕೊಂಡು ಬರೋಣ. ಸರ್, ನಮಸ್ತೆ.
ಸರ್, ನಮಸ್ತೆ.
ಎಂಚಾಂಡ್ ಮೂವಿ ತೂದು?
ಬಾರಿ ಶೋಕ್ ಆತಂಡೆ. ಬಾರಿ ಶೋಕದ ಒಂಜಿ ಕತೆ ನಿತಿನ್ ಕುಕ್ಕೋಲಿ ಬರೆತ್ತೇರೆ. ಅತಿ ಶೋಕದ ಮಾತೆ ಆಕ್ಟಿರ್ಲ ಮಂತಿದ್ದೇರೆ ಕಲಾವಿದರು. ಬೊಕ್ಕ ಒಂಜಿ ಮ್ಯೂಸಿಕ್ ಅವಾರ್ಡ್, ಬೊಕ್ಕ ಪ್ರತಿಯೊಂಜಿ ನಮ್ಮನ್ನ ಒಂಜಿ ಕುಲ್ಲಾತ್ ತೂಪಿನಂಚಿನ ಒಂಜಿ ಮಾತೆರ್ಲ ಬತ್ತ ತೂಪಿನಂಚಿನ ಸಿನಿಮಾ. ತುಳುನಾಡುದಾಗ್ಲಿ ಒಂಜಿ ಸಪೋರ್ಟ್ ಮನ್ಪುಲೆ. ಯಾರ್ಲ ಒಂಜಿ ಎಲ್ಲಿಯ ಪಾಟ್ ಮಂತಿದ್ದೆ ನಮ್ಮೈತೆ ಮಂತಿನ ಪಾರ್ಟ್ ನಮಕ್ ನಮ್ಮ ಫಿಲ್ಮ್ ಎಡ್ಡೆಂದ್ ಪನ್ನುವ. ಅಂಡ ನಮ್ಮ ಪನ್ಪಿನ ಬಾಕಿದಾಗಲ ಬತ್ತು ಮಾತೆರ್ಲ ತೂದು ಈ ಒಂಜಿ ಫಿಲ್ಮ್ ಹಾರೈಸಿಲ್ಲ ಮಂತ್ ಕಿನ್ನು.
ಚಿತ್ರರಂಗದಲ್ಲಿ ವಿಶೇಷವಾಗಿ ನೋಡೋದಾದ್ರೆ ಒಬ್ರು ಹಿರಿಯ ಕಲಾವಿದರು ಈ ಒಂದು ಚಿತ್ರದಲ್ಲಿ ನಟಿಸಿರುವಂತದ್ದು ಮಂಗೇಶ್ ಭಟ್ ವಿಟ್ಲ. ಇವರು ನಮ್ಮ ಜೊತೆಗೆ ಇದ್ದಾರೆ. ಇವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇವರ ಬಗ್ಗೆ, ಈ ಒಂದು ಚಿತ್ರದ ಬಗ್ಗೆ ಕೇಳ್ಕೊಂಡು ಬರೋಣ. ಸರ್, ತುಂಬಾ ನೀವು ಹಿರಿಯ ಕಲಾವಿದರು ಅಂತೇಳಿ ಎಲ್ರಿಗೂ ಕೂಡ ತುಳುನಾಡಲ್ಲಿ ಗೊತ್ತುಂಟು. ಈ ಒಂದು ಧರ್ಮಚಾವಡಿ ಸಿನಿಮಾದಲ್ಲಿ ನೀವು ಆಕ್ಟಿಂಗ್ ಮಾಡಿ ಹೇಗೆ ಅನ್ಸುತ್ತೆ ಸರ್?
ಧರ್ಮಚಾವಡಿಯಲ್ಲಿ ಅಭಿನಯ ಮಾಡುವುದಕ್ಕೂ ಒಂದು ಭಾಗ್ಯ ಬೇಕು. ಯಾಕೆಂದರೆ ಯುವ ನಿರ್ದೇಶಕರು, ಬಹಳ ಒಳ್ಳೆಯ ಅನುಭವ ಇರುವಂಥ ಒಂದು ಅಪ್ರತಿಮ ಒಬ್ಬ ವ್ಯಕ್ತಿ, ಸಣ್ಣ ಪ್ರಾಯ, ಆದರೆ ಸರಸ್ವತಿಯ ಒಳ್ಳೆ ರೀತಿ ಕೈ ಹಿಡಿದಿದ್ದಾಳೆ. ಇನ್ನಷ್ಟು ಒಳ್ಳೆಯ ಚಿತ್ರಗಳು ಮಾಡುವಂತೆ ಅವರಿಗೆ ನಿರ್ದೇಶಕರ ಪ್ರೇರಣೆ ನೀಡಲಿ. ಮತ್ತೆ ಈ ಕಲಾವಿದರ ಮತ್ತೆ ತಂತ್ರಜ್ಞರ ಒಂದು ತಂಡ ಅಂತ ಒಂದು ಕುಟುಂಬದಾಗಿತ್ತು. ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆದಾಗ್ಲಿ. ಸಿನಿಮಾ ನೋಡಿ. ಖಾಲಿ OTT ಬರ್ತದೆ, ಇನ್ನೊಂದು ಬರ್ತದೆ ಅಂತ ಹೇಳಿ ನೋಡಿಕೊಳ್ಳೋದ್ಕಿಂತ, ನಾವು ಟಿವಿಯಲ್ಲಿ ಬರ್ತದೆ ನೋಡೋದಕ್ಕಿಂತ ಚಿತ್ರವನ್ನು ಹಣ ಕೊಟ್ಟು ನೋಡಿ. ಆವಾಗ ನಿರ್ಮಾಪಕರು ಮತ್ತಷ್ಟು ಚಿತ್ರ ನಿರ್ಮಿಸುವಂತ ಶಕ್ತಿ ಬರ್ತದೆ. ನಿರ್ದೇಶಕರು ಮತ್ತಷ್ಟು ಒಳ್ಳೆ, ಇದಕ್ಕಿಂತ ಒಳ್ಳೆ ಚಿತ್ರ ನಿರ್ದೇಶಿಸುವಂತ ಅವಕಾಶ, ಮತ್ತೆ ಕಲಾವಿದರಿಗೆ ಅವಕಾಶ ಸಿಗ್ತದೆ, ತಂತ್ರಜ್ಞರಿಗೆ ಅವಕಾಶ ಸಿಗ್ತದೆ. ಆದ ಕಾರಣ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬಂದು ಸಿನಿಮಾ ನೋಡಿ.
ಎಡ್ಡೆ ಉಂಡು, ಎಡ್ಡೆ ಉಂಡು, ಎಡ್ಡೆ ಉಂಡು. ಅವ ಹಾ ಸರಿ, ಡೈರೆಕ್ಟರ್ ಎನ್ನ ಅರುವದೇನಿ ಆ ಏನಾಡು ಒಂಜಿ ಲೆತ್ತು ಪಂಡೆ ಮಾಮ ಒಂಜಿ ಎಲ್ಲಿಯ ಪಾರ್ಟ್ ಮಾಲ್ಪೋಡು. ಐಟೆಂಕ್ ಮಸ್ತ್ ಖುಷಿ ಉಂಡು, ಎಡ್ಡೆ ಉಂಡು. ಯಾನ್ಲ ವಿಷ್ಣುನ ಭಕ್ತಿ, ದೈವ ನಮ್ಮುನ ಓಲ ಬುಡುದು ಪೋಪುಜಿ ಅನ್ಮುನ ಕ್ಲಿಯರ್ ಅರ್ಥ ಆತಂಡು. ಬಾರಿ ಶೋಕ್ ಉಂಡು ಪಿಕ್ಚರ್.
ಮೂವಿ ಧರ್ಮ ಚಾವಡಿ.
ಧರ್ಮ ಚಾವಡಿ ಸಿನಿಮಾಡ್ ಯಾನೊಂಜಿ ಅಭಿನಯ ಮಲ್ತದೆ. ದೆಟ್ ಅಭಿನಯ ಮಲ್ಪೆರೆ ಎಂಕ್ ಅವಕಾಶ ಕೊರ್ನ ನಿತಿನ್ ರೈ ಕುಕ್ಕೊಲ್ಲಿ ಎನ್ನ ಮಸ್ತ್ ಆತ್ಮೀಯರು. ಆರ್ ಎಂಕ್ ಒಂಜಿ ಬಾರಿ ಮಲ್ಲ ಒಂಜಿ ಅವಕಾಶ ಕೊಡ್ತೇರೆ. ಅಂಚನೆ ಎನ್ನ ಗುರುಕುಲು ಬಾಲಕೃಷ್ಣ ಶೆಟ್ಟರ್ಲ ಎಂಕ್ ಒಂಜಿ ಕಾರಣ ಈ ಸಿನಿಮಾಡ ಅವಕಾಶ. ದಾಯೆ ಪಂಡ ಧರ್ಮ ದೈವ ಸಿನಿಮಾ ರಿಲೀಸ್ ಆನಾಗ ಮುಲ್ಲೇರಿಯ ಥಿಯೇಟರ್ ಆ ಕಾರ್ಯಕ್ರಮದ ನಿರೂಪಣೆ ಮನ್ಪೇರೆ ನನ್ನ ಬಾಲಕೃಷ್ಣ ಶೆಟ್ಟರ್ ಲೆತೊಂದು ಬೋತಿದ್ದಾರೆ. ಐಡ್ದು ಬೊಕ್ಕ ನನ್ನ ನಿತಿನ್ ರೈಕ್ಲು ಕುಕ್ಕೊಲ್ಲಿ ಈ ಸಿನಿಮಾ ಧರ್ಮ ಚಾವಡಿಗೆ ಎಂಕ್ ಅವಕಾಶ ಕೊರಿಯರು. ಐಟ್ ಪೊರ್ಲುಡೆ ಮಲ್ತದ ಬನ್ಪನಂಚಿನ ಒಂದು ಆತ್ಮವಿಶ್ವಾಸ ಉಂಡು. ಇನಿ ಜನಕ್ಲನ ರೆಸ್ಪಾನ್ಸ್ ರಿವ್ಯೂ ನನ್ನ ಮಸ್ತ್ ಖುಷಿ ಆಂಡ್. ಫಸ್ಟ್ ಶೋ ಹೌಸ್ಫುಲ್ ಬೋಂಡು, ಇತ್ತೆ ಸೆಕೆಂಡ್ ಶೋಲ ಹೌಸ್ಫುಲ್ ಬೋರೆ ರೆಡಿ ಆತಂಡು. ಅಂಚಾದ್ ಜನಕ್ಲ ಅಂದೆಟ್ಟು ಬೆಂದನಂಚಿನ ಮಾತ ಕಲಾವಿದರ ಬಾರಿ ಶೋಕ್ ಮಂತಾರೆ. ಫಸ್ಟ್ ಆಫ್ ಆಲ್ ನಿತಿನ್ ಅಣ್ಣನ ಈ ಒಂಜಿ ಕಾನ್ಸೆಪ್ಟ್ ಹ್ಯಾಟ್ಸ್ ಆಫ್. ದಯ ಪಂಡ ಇಂಚಿನ ಒಂಜಿ ಸಿನಿಮಾ ತುಳುಟು ಬತ್ತಿನಿ ಫಸ್ಟ್ ಟೈಮ್. ಆಲ್ಮೋಸ್ಟ್ ಇಂಚಿನ ಒಂಜಿ ಥಿಂಕಿಂಗ್ ಲೆವೆಲ್ ಅಂಚಿನ ಒಂಜಿ ಡೈರೆಕ್ಟರ್ ಬತ್ತದಿನ ಪಂಡ ಬಾರಿ ಖುಷಿ ನಮಕ್ ಪುತ್ತೂರು ದಕ್ಲೆಗ್, ಅತ್ತ ಇಡೀ ತುಳು ಇಂಡಸ್ಟ್ರಿಗೆ ಖುಷಿ. ಐನೊಟ್ಟಿಗೆ ನಮ್ಮ ಊರ್ದ ಪ್ರತಿಯೊಂಜಿ ಕಲಾವಿದರು, ಐನ ಪ್ರೊಡ್ಯೂಸರ್ ಅವರು ಮಾತೆರ್ನೆಲ್ಲ ಸಹಕಾರ ಇತ್ತು ಅವರು ಇಂಚಿನ ಒಂಜಿ ಸಿನಿಮಾ ನಿರ್ಮಾಣ ಆತಾರೆ. ನಾನಾದು ಪುತ್ತೂರ್ದ ಜನಕ್ಲು ಬೆತ್ತು ಊರ್ದ ಮಾತು ಜನಕ್ಲ ಬತ್ತು ಧರ್ಮ ಚಾವಡಿ ಸಿನಿಮಾ ಅಂತೂದು ನಮ್ಮಂಚಿನ ಕಲಾವಿದರೇನು ಗೆಂದದ ಕೊರಡೊಂದು. Thank you.
Dharmachavadi ಮೂವಿಯಲ್ಲಿ ಸಹ ನಿರ್ದೇಶಕರಾಗಿ ಈ ಒಂದು ಮೂವಿಯನ್ನ ಬಹಳ ಉತ್ತಮವಾಗಿ ಜನರಿಗೆ ತಲುಪಿಸುವಲ್ಲಿ ಯಶಸ್ಸಿಗೆ ಪಾತ್ರರಾದಂತಹ ಯುವ ನಿರ್ದೇಶಕರು, ಈ ಚಿತ್ರ ತಂಡದಲ್ಲಿ ಸಹ ನಿರ್ದೇಶಕರಾಗಿರ್ತಕ್ಕಂತಹ ಉದರ್ ಕೀರ್ತನ್ ಶೆಟ್ಟಿ ನಮ್ಮ ಜೊತೆಗಿದ್ದಾರೆ. ಇವರು ಈ ಒಂದು ಚಿತ್ರದ ಬಗ್ಗೆ, ಚಿತ್ರಕ್ಕೆ ಪಟ್ಟಂತಹ ಶ್ರಮ ಆಗಿರ್ಬೋದು, ಇದೀಗ ಮೂಡಿ ಬರ್ತಾ ಇರುವಂತಹ ಈ ಶೋಗಳ ಬಗ್ಗೆ, ಒಟ್ಟಾಗಿ ಧರ್ಮಚಾವಡಿ ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿಕ್ಕಿದ್ದಾರೆ. ಸರ್, ನಮಸ್ತೆ. ಸಹ ನಿರ್ದೇಶಕರಾಗಿ ಈ ಒಂದು ಚಿತ್ರತಂಡದಲ್ಲಿ ನೀವು ದುಡ್ದಿದ್ದೀರಿ. ಸೊ ಈ ಒಂದು ಇದರ ಪ್ರತಿಫಲವಾಗಿ ಇವತ್ತು ಫಸ್ಟ್ ಶೋ ಹೌಸ್ಫುಲ್ ಆಗಿದೆ. ಸೊ ಈ ಒಂದು ಸಂತಸದ ಕ್ಷಣವನ್ನ ಹಂಚಿಕೊಳ್ಳೋದಾದ್ರೆ ಏನ್ ಹೇಳ್ತೀರಾ?
ಅಂದ್ರೆ ತುಂಬಾ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ನಮಗೆ ಕಳೆದ ವರ್ಷ ಧರ್ಮದೈವ ಆಗಿರ್ಬೋದು, ಅನಾರ್ಕಲಿ ಆಗಿರ್ಬೋದು, ಅದು ಸಹ ಹೀಗೆ ಓಡ್ತಾ ಇತ್ತು. ಬಟ್ ಈ ಒಂದು ಶೋ ನಮಗೆ ಯಾಕಂತ ಹೇಳಿದ್ರೆ ತುಂಬಾ ಸ್ಪೆಷಲ್. ಧರ್ಮ ಚಾವಡಿ ಅಂತ ಹೇಳಿದ್ರೆ ಸ್ಕ್ರಿಪ್ಟ್ ಬರೆಯುವಾಗ ಅಲ್ಲಿಂದ ಪ್ರಾರಂಭ ಆಗಿ ಈಗ ಒಂದು ರಿಲೀಸ್ ಆಗುವ ತನಕ ನಮಗೆ ಎಲ್ಲಿಯೂ ಕೂಡ ಅಂದ್ರೆ ಜನರ ಇದು ಹೇಗೆ ತಕೊಳ್ತಾರ ಏನು ಅಂತ ಹೇಳುವಂತ ಅಂತ ಒಂದು ಸಣ್ಣ ಭಯ ಇತ್ತು. ಬಟ್ ತುಂಬಾ ಅದ್ಭುತವಾದಂತ ಒಂದು ಪ್ರತಿಕ್ರಿಯೆ ಈಗ ಬರ್ತಾ ಉಂಟು ಜನರಿಂದ. ಯಾಕಂತ ಹೇಳಿದ್ರೆ ಅವತ್ತು ನಿದ್ದೆ ಕೆಟ್ಟದಕ್ಕೆ ಇವತ್ತು ಒಳ್ಳೆ ಪ್ರತಿಫಲ ಸಿಗ್ತಾ ಉಂಟು ಅಂತೇಳಿ ಈಗ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಪುತ್ತೂರಲ್ಲಿ ಆಗಿರ್ಬೋದು, ಮಂಗಳೂರಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಈಗ ಫಸ್ಟ್ ಶೋ ಹೌಸ್ಫುಲ್ ಆಗ್ತಾ ಇರೋದು. ಅಂದ್ರೆ ಪ್ರೀಮಿಯರ್ ಶೋ ಸಹ ಅಲ್ಲ ಇದು, ಪೇಯ್ಡ್ ಶೋ. ಫಸ್ಟ್ ಶೋ ಇದೇ ಹೌಸ್ಫುಲ್ ಆಗ್ತಾ ಉಂಟು. ಈಗ ನೆಕ್ಸ್ಟ್ ಶೋ ಸಹ ಹೌಸ್ಫುಲ್ ಆಗಿದೆ. ಸೊ ನಮಗೆ ಬೇಕಾದದ್ದಿಷ್ಟೇ, ಮೀಡಿಯಾದವ್ರದ್ದಾಗಿರ್ಬೋದು ಅಥವಾ ಊರಿನವರದ್ದಾಗಿರ್ಬೋದು, ಒಂದು ತುಳುವಿನಲ್ಲಿ ಒಂದು ಹೊಸ ಪ್ರಯತ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅದು ಸಹ ಕೇರಳ ಮತ್ತು ಕರ್ನಾಟಕದ, ಅಂದ್ರೆ ಒಂದು ತುಳುನಾಡಿನ ವಿಚಾರವನ್ನು ಇಟ್ಟುಕೊಂಡು ಮಾಡಿದಂತಹ ಚಿತ್ರ ಅಂತ ಹೇಳ್ಬೋದು. ಕೇರಳದ ಸೊಬಗು ಉಂಟು, ನಮ್ಮ ತುಳುನಾಡಿನ ಸೊಬಗು ಸಹ ಉಂಟು. ಆಲ್ಮೋಸ್ಟ್ 60 ಜನರಲ್ಲಿ 50 ಜನ ಹೊಸ ಕಲಾವಿದರನ್ನು ಹಾಕಿದ್ದೇವೆ. 10ರಷ್ಟು ಜನರು ಮಾತ್ರ ಅಂದ್ರೆ ನಿಮಗೆಲ್ಲ ಪರಿಚಯ ಇರುವಂತಹ ಆರ್ಟಿಸ್ಟ್ನವರೇ ಇರುವುದು. ಮತ್ತೆ ಮೂವಿ ಎಲ್ಲಿಯೂ ಕೂಡ ನಿಮಗೆ ಬೋರ್ ಅಂತ ಅನಿಸುವುದೇ ಇಲ್ಲ. ಅದು ಅಷ್ಟು ಕಾನ್ಫಿಡೆನ್ಸ್ ನಾವಿದ್ದೇವೆ. ಹಾಗೆ ಧರ್ಮ ಚಾವಡಿ ಅಂತ ಹೇಳುವುದನ್ನು ಇಲ್ಲಿಯ ತನಕ ನೀವು ಕರ್ಕೊಂಡು ಬಂದಿದ್ದೀರಿ. ಅಂದ್ರೆ ಇನ್ನು ಮುಂದೆ, ಅಂದ್ರೆ ನೆಕ್ಸ್ಟಿಗೆ ನಿಮ್ಮ ಒಂದು ಪ್ರೋತ್ಸಾಹ, ಎಲ್ಲರ ಪ್ರೋತ್ಸಾಹ, ಅಂದ್ರೆ ತುಳುನಾಡಿನವರದು ಎಲ್ಲರ ಪ್ರೋತ್ಸಾಹ, ಅದು ಮೀಡಿಯಾದವ್ರದ್ದಾಗಿರ್ಬೋದು, ಜನರದ್ದಾಗಿರ್ಬೋದು, ನಮ್ಗೆಲ್ಲರ ಪ್ರೋತ್ಸಾಹ ತುಂಬಾ ಮುಖ್ಯ ಆಗಿರ್ತದೆ.
ಸೊ ನೆಕ್ಸ್ಟ್ ಶೋ ಸಹ ನೀವು ಎಲ್ಲರೂ ಗೆಲ್ಲಿಸಿ ಕೊಡ್ತೀರಿ ಅಂತ ಹೇಳುವಂತಹ ನಿರೀಕ್ಷೆ ನಮಗೆ ಉಂಟು.
ಚಿತ್ರದಲ್ಲಿ ನೀವು ಮಾಡಿದಂತಹ ಕೆಲಸದ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ನಾನು ಆಗಲೇ ಹೇಳಿದೆ ನಿಮಗೆ, ಅಂದ್ರೆ ನಮಗೆ ಸತ್ಯ ಹೇಳ್ಬೇಕು ಅಂತ ಹೇಳಿದ್ರೆ ನಿತಿನನ್ನ ನಮಗೆ ಎಲ್ಲ ನಿದ್ದೆ ಸಿಗ್ತಿದ್ದದ್ದು ಶೂಟಿಂಗ್ ಟೈಮಲ್ಲಿ 2 ಗಂಟೆ ನಿದ್ದೆ ಸಿಗ್ತಿದ್ದದ್ದು. ಅಂದ್ರೆ ಕಂಟಿನ್ಯೂ ಆಗಿ 24 ಗಂಟೆ ಶೂಟ್ ತೆಗಿತಾ ಇದ್ವಿ, ನೈಟ್ ಶೂಟ್ ಎಲ್ಲ ತೆಗಿತಾ ಇದ್ವಿ. ಸುಮಾರು 28 ದಿನ ಶೂಟಿಂಗ್ ಆದದ್ರಲ್ಲಿ ಆಲ್ಮೋಸ್ಟ್ 15 ದಿನ ಕಂಟಿನ್ಯೂ ಶೂಟ್ ಆಗ್ತಾನೆ ಇತ್ತು. ಅಂದ್ರೆ ಎಲ್ಲಿಯೂ ಕೂಡ ಗ್ಯಾಪ್ ಇರ್ಲಿಲ್ಲ. ಒಂದ್ ಎರಡೆರಡು ಗಂಟೆ ಎಲ್ಲ ನಿದ್ದೆ ಸಿಗ್ತಿತ್ತು. ಅಷ್ಟು ನಿದ್ದೆ ಕೆಟ್ಟದಕ್ಕೆ ಇವತ್ತೊಂದು ಖುಷಿ ಆಗ್ತಾ ಉಂಟು. ಸತ್ಯ ಹೇಳ್ಬೇಕು ಅಂತ ಹೇಳಿದ್ರೆ ನಿರ್ದೇಶಕರು ಅಂದ್ರೆ ಅವರಿಗೆ ನಿದ್ದೆ ಮಾಡ್ಲಿಕ್ಕೆ, ನಮಗೆ ನಿದ್ದೆ ಮಾಡ್ಲಿಕ್ಕೆ ಟೈಮ್ ಸಿಕ್ಕಿದೆ ಇಲ್ಲೋ ಅದು ಬೇರೆ ಪ್ರಶ್ನೆ. ಅವರಿಗೆ ಅಂತ ನಿದ್ದೆ ಮಾಡ್ಲಿಕ್ಕೆ ಟೈಮ್ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಡಬ್ಬಿಂಗ್ ಆಗಿರ್ಬೋದು, ಅಂದ್ರೆ 60 ಜನ ಕಲಾವಿದರನ್ನು ಹಾಕಿ ಮೂವಿ ಮಾಡೋದು ಅಷ್ಟು ಸುಲಭ ಅಲ್ಲ. ಅಥವಾ ಹೊಸೊಬ್ರು ಅಷ್ಟೇ ಟೆಕ್ನಿಷಿಯನ್, ಸುಮಾರು ನಮ್ಮ ತಂಡದಲ್ಲಿ 100ಕ್ಕಿಂತ ಹೆಚ್ಚು ಜನ ಇದ್ರು. ಅಷ್ಟು ಜನರನ್ನು ಸೇರಿಸಿಕೊಂಡು ಅಷ್ಟು ಒಗ್ಗಟ್ಟಲ್ಲಿ ಒಂದು ಶೂಟ್ ಮಾಡುವುದು ತುಂಬಾ ಕಷ್ಟ ಅಂತ ಹೇಳ್ಬೋದು.
Thank you sir, thank you. ಇನ್ನಷ್ಟು ಸಕ್ಸಸ್ ಆಗಲಿ ಮೂವಿ. ಎಸ್, thank you. ನಮ್ಮೊಟ್ಟಿಗೆ ಇವತ್ತು ಎಲ್ಲಾ ಚಿತ್ರ ರಿಲೀಸ್ ಆಗುವಾಗ ಇವರೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರಮೋಷನ್ ಆಗಿರ್ಬೋದು, ಆ ಚಿತ್ರದ ಬಗ್ಗೆ ಒಂದು ಏನು ಸುದ್ದಿ ಮಾಡುವಂತಹ ಒಂದು ಕಾರ್ಯ ಆಗಿರ್ಬೋದು, ಸಮಾಜಮುಖಿ ಕಾರ್ಯದ ಮೂಲಕ ಎಲ್ಲರಿಗೆ ಗುರುತಿಸಿಕೊಂಡಿರುವಂತಹ, ನಮ್ಮೆಲ್ಲರಿಗೂ ಪ್ರೀತಿ ಪಾತ್ರರಾಗಿರುವಂತಹ ವಿಜಯ್ ವಿಖ್ಯಾತ್ ಸರ್ ನಮ್ಮ ಜೊತೆಗಿದ್ದಾರೆ. ಇವರು ಈ ಒಂದು ಧರ್ಮಚಾವಡಿ ಮೂವಿಯನ್ನ ನೋಡಿದ್ದಾರೆ. ಅವರಿಗೆ ಈ ಒಂದು ಧರ್ಮಚಾವಡಿ ಮೂವಿ ಬಗ್ಗೆ ಏನ್ ಅನ್ಸಿತು, ಈ ಮೂವಿಯ ಸ್ಟೋರಿ ಆಗಿರ್ಬೋದು, ಈ ಒಂದು ಮೂವಿ ಮೂಡಿ ಬಂದಂತಹ ಒಂದು ಬಗ್ಗೆ ಏನಿದೆ, ಇವೆಲ್ಲವನ್ನ ಅವರ ಹತ್ರನೇ ಕೇಳ್ಕೊಂಡು ಬರೋಣ. ಸರ್ ನಮಸ್ತೆ ಸರ್. ಎಂಚಲ್ಲರು?
ನಾನು ಆರಾಮ, ಈರೆಂಚಲ್ಲರು?
ಎಲ್ಲ ಸೌಖ್ಯ. ಎಂಚ ಸರ್ ಧರ್ಮಚಾವಡಿ ಮೂವಿ ತೂದು?
ಧರ್ಮಚಾವಡಿ ಯಾನ್ ಇನಿ ತೂಯಿಜಿ, ಬಟ್ ಮರಣಿ ಪ್ರೀಮಿಯರ್ ಶೋ ಯಾನ್ ತೂದಿತ್ತೆ. ಬಾರಿ ಪೊರ್ಲದ ಒಂಜಿ ಮೂವಿ ಮಾತ್ರ. ದಯಪಂಡ ನಮ್ಮ ತುಳುನಾಡದ ಒಂಜಾತ್ ಬ್ಯಾಕ್ ಸೈಡ್ the generation ನಮ್ಮ ತುಳುನಾಡದ ಶಕ್ತಿ, ತುಳುನಾಡದ ದೈವಿಕವಾಯಿನಂಚಿನ ಶಕ್ತಿ ದಾದ ಪಂದ್ ಗೊತ್ತುಂಡು. ನಮಕ್ ದಾಲ ಒಂಜಿ ಹುಷಾರಿಜ್ಜಿ ಪಂಡಲ ನಮ್ಮ ದೈವನ ನಂಬುದು ಪಜ್ಜ ದುಂಬು ದೀಪುನು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅನಗ ನಮಕ್ ಹುಷಾರಪ್ಪ. ಅವು ಕೇವಲ ನರಮನಿಗೆ ಮಾತ್ರ ಅತ್ತು, ಇಲ್ಲಲಿಪ್ಪುನಂಚಿನ ಪೆತ್ತಲಾದಿಪ್ಪಡು, ಕೋರಿಲಾದಿಪ್ಪಡು, ಪ್ರಾಣಿ ಪಕ್ಷಿ ವೈಕ್ಲಾದಿಪ್ಪಡು, ಅವು ದೈವ ನಮ್ಮನ್ನು ಕಾಪಾಡು ಬನಪುನಂಚಿನ ಒಂಜಿ ವಿಚಾರ. ಇತ್ತದ ಜನರೇಷನ್ ಚೇಂಜ್ ಆವೊಂದು ಪನಗ, ಅಪ್ಡೇಟ್ ಆವೊಂದು ಇಪ್ಪುನಾಗ ನಮಕ್ ಇತ್ತ ಜೋಕ್ಲಿಗ್ ಇಜ ನಮಕ್ ಮಾತಿರಗ್ಲ ಈ ದೈವ ಪಂಡ ದಾದ, ದೈವದ ಶಕ್ತಿ ಇಂಚ ಮಾತ ನಡಪುಂಡ, ಈ ರೀತಿಯ ಯೋಚನೆ ಮತ್ತೆ ಕ್ವಶನ್ ಮಾತ್ರ ನಮ್ಮ ಮೈಂಡ್ ಬರ ಸ್ಟಾರ್ಟ್ ಆದಿಪ್ಪುಂಡು. ಈ ಟೈಮ್ಡು ನಮ್ಮ ದೈವ ತಪ್ಪು ಮಾಲ್ತಿನಗ್ಲೇನು ಎಂಚ ಶಿಕ್ಷೆ ಕೊರ್ಪುಂಡು, ಸರಿದ ಸಾದಿಟ್ ನಮ್ಮ ಪದ್ಧತಿ ಒಂದ್ಕೊಂಡ ಎಂಚ ನಮ್ಮನ್ನು ರಕ್ಷಣೆ ಮಲ್ಪುಂಡು ಪನ್ಪುನೇಕ್ ಒಂಜಿ ಬೆಸ್ಟ್ ಆಯಿನಂಚಿನ ಎಕ್ಸಾಂಪಲ್ ನಮ್ಮ ಎವ್ರಿ ಡೇ ನಮ್ಮ ನಮ್ಮ ಚಾವಡಿ ಬದ್ ನಮ್ಮ ತೋಂದಿತ್ತಂಡ ಮೂವಿದ ಮುಖಾಂತರವಾದ ನಮ್ಮ ತೂವೋಡು. ಇದು ನಮ್ಮ ಗೊತ್ತುಜಿ ಪಂಡ ಈ ಧರ್ಮ ಚಾವಡಿ ಬತ್ತು ತೂವೋಡು. ಐಕೋಸ್ಕರ ಧರ್ಮ ಚಾವಡಿ ಬೆಸ್ಟ್. ನಮ್ಮ ದೈವಿಕವಾಯಿನಂಚಿನ ಶಕ್ತಿಲ್ ನಮ್ಮ ನೆಂಚ ಕಾಪುವ ಪನ್ಪುನೇಕ್ ಒಂಜೇ ವರ್ಡ್ ಪನ್ನಡ ಪಂಡ ಧರ್ಮ ಚಾವಡಿನೇ ಬತ್ತು ತೂವೋಡು ಒಂದು.
ಸರಿ, ಧರ್ಮಚಾವಡಿ ಮೂವಿ ತೂದುಲ ಇನ ಲೈಫ್ ಡೈನ ದಾದಾಲ ಇನ್ಸಿಡೆಂಟ್ ದಾದಾಲ ರಿಲೇಷನ್ ಉಂಡೆ ಪಂಡ ಅಂಚ ಆತುಂಡು ಅಂಚ ಮಿನಿ ದಾದಾಲ?
ಇಜ್ಜಿ. ಅಂಚ ಯಾನ್ ಪ್ರತಿದಿನ ದೈವ ದೇವರೇನ ನಂಬೊಂದು ಇಪ್ಪುನಯೆ. ಯಾನ್ ಇನಿ ಇರಡ ಪಾತೆರೊಂದುಲ್ಲೆ ಪಂಡಲ, ಇಜನ ಒಂಜಿ ಸ್ಟೆಪ್ ಎದುರು ದೀವೊಂದುಲ್ಲೆ ಪಂಡಲ, ಎನ್ನ ಜೀವನದ ಶಕ್ತಿ ದೈವ ಬುಕ ದೇವೇರು. ಅಂಚದಿಪ್ಪುನಗ ಈ ರೀತಿದ ಇನ್ಸಿಡೆಂಟ್ ಆತನಿಂದಿಜ್ಜಿ. ಬಟ್ ನಮ್ಮನ್ನು ಎವ್ರಿ ಸೆಕೆಂಡ್ ಆ ದೈವ ಮಾತ್ರ ಕಾತೊಂದುಂಡು ಪನ್ಪುನವು 100% ಟ್ರೂ. ಐಕೋಸ್ಕರ ನಮ್ಮ ದೈವನ್ ನಂಬುವನ, ದೇವರ ನಂಬುವನ ಒಂದ್ಸಲ ಕರೆಕ್ಟ್ ನಮ್ಮ ನಮ್ಮೊಂದು ಇಪ್ಪುರ ಪೋದು ಒಂದ್ಸಲ ಥಿಯೇಟರ್ ತುಯಾರ ಒಂಜಿ ಖುಷಿ ಆತೆ. ಐಕೋಸ್ಕರ ಪೋದು ತೂವೊಲಿ ಅಂದ್. ಖಂಡಿತವಾದ್ಲ ಎನ್ನ ಲೈಫ್ ಆ ಒಂದು ಇಪ್ಪುನಂಚಿನ ದಾದ ಒಂಜಿ ಮಿರಾಕಿಲ್ ಪನೊಲಿ ಈ ಜನ ದಾನೆ ಒಂಜಿ ದಾದನ ಒಂಜಿ ಪಾಸಿಟಿವ್ ಆದಿಪ್ಪಡು, ನೆಗೆಟಿವ್ ಬನ್ನಗ ಪಾಸಿಟಿವ್ ಆದ್ ಕನ್ನಡ ಆಪುಂತುಲೆ. ಐಕ್ ದೈವದ ಶಕ್ತಿ ಉಂಡೆ. ಸೊ ಏರೆಗ್ ಮತ್ತೆ ದೈವದ ಮಿತ್ ಒಂಚೂರು ಅಂದ ಅತ್ತಂದ ಬರಮನಾಗ್ಲು ಪೊತ್ತು ಒಲಿ ಅಂದ್ ಅಂಚ.
ಅಂದೇ ನಿತಿನ್ ರೈ ಕುಕ್ಕೋಳಿ ನಿರ್ದೇಶನದ ಧರ್ಮದೈವ ಬತ್ತಿತ್ತು ನಮ್ಮವೇನ್ ಮಾತ ತೂದಿತ್ತ. ಬಟ್ ಇತ್ತೆ ಜನಕುಲೆಗ್ ದಾದ ಪಂಡ ಧರ್ಮ ಚಾವಡಿ ರಿಲೀಸ್ ಆತನ ಪನ್ನಗ ಅವೇತನೆ ಕಂಟಿನ್ಯೂ ಭಾಗ ಅಂದ್ ಮಾತಾಡ್ಲ ಏನಿದೆ. ಸೊ ಆ ಒಂಜಿ ಕನ್ಫ್ಯೂಷನ್ ಇರ್ ಕ್ಲಿಯರ್ ಕ್ಲಾರಿಟಿ ಕೊರ್ಪುನಿಂದಿತ್ತಂಡ.
ಧರ್ಮ ದೈವನೇ ಬೇತೆ, ಧರ್ಮ ಚಾವಡಿಯೇ ಬೇತೆ. ಸೊ ಧರ್ಮ ಧರ್ಮ ಅಂತ ಪನ್ಪಿನಂಚಿನವು ನೇಮ್ ಮಾತ್ರ ಸ್ಟಾರ್ಟೆಡ್ ಇಪ್ಪು. ದಾಯಪಂಡ ಧರ್ಮದ ಸಾದಿಡ್ ಪಜ್ಜದಿಂಡ ಧರ್ಮನೇ ಕಾಪಂಡು ಪನ್ಪಿನಂಚಿನ ಒಂಜಿ ವರ್ಡ್ ಉಂಡು. ಅವು ಧರ್ಮ ದೈವಡು ಬೇತೆ ರೀತಿಡ್ ತೋಜಾತೇರು, ಧರ್ಮ ಚಾವಡಿಡ್ ಬೇತೆನೆ. ಇದು ನಮ್ಮ ಧರ್ಮ ದೈವದ ವಿಚಾರ ತಗೊಂಡ ಇಟ್ಟು ಲವ್ ಸ್ಟೋರಿ ಮಾತ್ರ ಮಸ್ತ್ ಕಮ್ಮಿ. ಬಟ್ ನಮ್ಮ ಐತೆ ಯೂತ್ಸ್ ಚೂರು ಅಟ್ರಾಕ್ಟ್ ಆಗಿರಬಹುದು. ಅದು ಲವ್ ಸ್ಟೋರಿಲ ಉಂಡು, ಬೊಕ್ಕ ಸಾಂಗ್ಸ್ ಲ ಉಂಡು, ಫೈಟ್ ಉಂಡು, ನಮ್ಮ ತುಳುನಾಡದ ಕನ್ನಡಪನಂಚಿನ ಕೆಲವು ಸೀನ್ಸ್ ಉಂಡು. ಬೊಕ್ಕ ಲಾಸ್ಟ್ ಕ್ಲೈಮ್ಯಾಕ್ಸ್ ಒಂಜಿ ನಮಕ್ ನಿರೀಕ್ಷೆ ಮಲ್ಪೆರ ಆವಂದು ಇಪ್ಪನಂಚಿನ ನಮ್ಮ ಕನ್ನಡ ಇಂಡಸ್ಟ್ರಿ ಜನ ಮಲ್ಲ ಮಲ್ಲ ಇಂಡಸ್ಟ್ರಿ ತೂಯಿನಂಚಿನ ಒಂಜಿ ಬಾರಿ ಮಲ್ಲ ಕ್ಲೈಮ್ಯಾಕ್ಸ್ ಕೊಡ್ತೇವೆ. ಸೊ ಧರ್ಮ ದೈವಲ ಧರ್ಮ ಚಾವಡಿಲ ಕಂಪೇರ್ ಮಲ್ಪನ ಬೊರ್ಚಿ ಬನೊಂದಿಲ್ಲ, ಅವೇ ಬೇತೆ, ಒಂದೇ ಬೇತೆ.
ಮಾತೆರ್ಲ ಬತ್ತದು ನಮ್ಮ ತುಳು ಮೂವಿ ಧರ್ಮ ಚಾವಡಿ ಗೆಂದ.
ಖಂಡಿತ ಮಾತೆಲ್ಲ ಬತ್ತದು ಥಿಯೇಟರ್ ತೂದು ಧರ್ಮ ಚಾವಡಿನ ಗೆಂದದ್ ಕೊರ್ಲೆ. ನಮ್ಮ ದೈವದ ಒಂಜಿ ಕಾರಣಿಕನ ಥಿಯೇಟರ್ ತೂಲೆ. ಆ ಮೂಲಕ ಕೇವಲ ಒಂಜಿ ಮೂವಿ ಮಾತ್ರ ಗೆಂದುನತ್ ಇಂದೆಟಿಯನ್ನ ಮಸ್ತ್ ಜನ ಆತ್ಮೀಯರಿಂದ ಬೇಲೆ ಮಲ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆದಿಪ್ಪು, ಟೆಕ್ನಿಕಲಿ ಆದಿಪ್ಪು, ಮ್ಯೂಸಿಕ್ ಆದಿಪ್ಪು, ಜನ ಕಲಾವಿದರಾದಿಪ್ಪು, ಮಸ್ತ್ ಬಂಜದ ಬಡವಿತ್ತಿನ ಜನ ಕಲಾವಿದರು. ಮಕ್ಕಳಿಗೆ ಮಾತ್ರೆಗಳು ಒಂಜಿ ಅವಕಾಶ ನೆಕ್ಸ್ಟ್ ಆಪುಂಡು. ಸೊ ಮಾತೆಲ್ಲ ಬತ್ತ ಥಿಯೇಟರ್ ತೂದು ಈ ಒಂಜಿ ಟೀಮುನು, ಈ ಒಂಜಿ ಮೂವಿನ ಗೆಂದಾಲೆ ಪಂದ್ ಕೇನುವೆ. ಒಟ್ಟಿಗೆ ನಮ್ಮ Vtviಗ್ಲ ಮಸ್ತ್ thank you so much. Nikhil ಎಂಕ್ ಪಾತೆರ ಅವಕಾಶ ಮಲ್ತ್ ಕೊಡ್ತಾರೆ. Vtವಿನ್ಲ ಸಬ್ಸ್ಕ್ರೈಬ್ ಮಲ್ತದು, ಸಪೋರ್ಟ್ ಮಲ್ತದು, ಗೆಂದಾದು ನನ್ನ ದುಂಬ ಎಡೆಡ್ ಅಪ್ಡೇಟ್ ಬರಪ ಲೆಕ್ಕ ಮಾತೆಲ್ಲ ಅವಕಾಶ ಮಲ್ತ್ ಕೊರ್ಲೆ. ಈರ್ಲ ಬಾರಿ ಪೊರ್ಲು ಪಾತಿರಾರು. ಈರೆಗ್ಲ thank you so much and ಈರೆಗ್ಲ thank you so much. Jai.
S, ಎನ್ನೊಟ್ಟಿಗೆ ಇಪ್ಪುನು ಏರಿಂದು ಮಾತ್ರೆಗಳ ಗೊತ್ತುಂಡು. ಮೇರೇನೆ ನಮ್ಮ ತುಳು ಮೂವಿ ಆದಿಪ್ಪಡು, ಡ್ರಾಮಾ ಆದಿಪ್ಪು ತೂದಿಪ್ಪ. ಐಡ್ಲ ಜಾಸ್ತಿ ನಮ್ಮ ತೂದು ಮಾತೆಲ್ಲ ತೂತಿನಿ ಪಂಡ ಜೀ ಕನ್ನಡದ ಕಾಮಿಡಿ ಕಿಲಾಡಿದ ಒಂಜಿ ಶೋಡು. ನಮ್ಮೊಟ್ಟಿಗೆ ಗಣರಾಜ್ ಭಂಡಾರ್ ಉಲ್ಲೇರು. ಅಂಚನೆ ಬೇರೆ ಧರ್ಮಚಾವಡಿ ಮೂವಿಡು ಒಂಜಿ ಬಾರಿ ಶೋಕದ ಕಾಮಿಡಿ ಆಕ್ಟಿಂಗ್ ಮಲ್ದೇರು. ಈ ಒಂಜಿ ಮೂವಿ ಆರ್ನ ಪ್ರಕಾರ ವಾ ರೀತಿಯಾದ ಆರೆಗ್ ಖುಷಿ ಕೊಡ್ತನು ಪಂದ ಅರಡನಿಕೆ ಏನೊಂದು ಪ್ರಕಾರ. ಎಸ್ ಸರ್, ನಮಸ್ತೆ. ಎಂಚಾಂಡ್ ಈ ಒಂಜಿ ಧರ್ಮಚಾವಡಿ ಮೂವಿಡ್ ಆಕ್ಟಿಂಗ್ ಮಲ್ದದು ಏತ್ ಖುಷಿ ಉಂಡಿ ಈಗ?
ಒಂಜಿ ಅನ್ಎಕ್ಸ್ಪೆಕ್ಟೆಡ್ ಫೀಲಿಂಗ್ ಪನೊಲಿ. ದಾಯೆ ಪಂಡ ಯಾನ್ ದಾದ ಎಕ್ಸ್ಪೆಕ್ಟ್ ಮಲ್ತಿತ್ತೇನ, ಆ ಎಕ್ಸ್ಪೆಕ್ಟೇಷನ್ ಡಬಲ್ ಆದ್ ರೀಚ್ ಆತನ. ದಾಯೆ ಪಂಡ ಎಂಕುಲು ಎನ್ನುದಿನೇ ಬೇತೆ ಇಂಚ ಬರು ಆಂಡ ಇತ್ತೆ ಡಬಲ್ ಆತಂಡ್. ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಮಾತ ನಮ್ಮ ಮಕ್ಳು ಸೇರ್ದು ನಮ್ಮ ಆಕ್ಟ್ ಮಲ್ದ. ನಮ್ಮ ಒಂಜಿ ಬರ್ಸಾಗ ಅಂಚೆ ಅಂಚೆ ದುಂಬು ಪೂರ ಬಂಗ ಒಂಜಿ ಪ್ರತಿಫಲ ತಿಕ್ಕನ ಖುಷಿ ಆಪುಂಡು ನಮಕ್.
ಅಂಚ ಮಾತೆರ್ಲ ಈ ಒಂಜಿ ಮೂವಿನ್ ತೂದು ಗೆಂದಾಲಿ, ಗೆಂದವಾರ್ ಪನ್ಪಿನ ನಂಬಿಕೆ ಎಂಕ್ಲೆಗ್ ಉಂಡು. ಈತನೇಟ ಎಡ್ಡೆ ರೀತಿಡ್ ಪೋಂಡ ಏಪಲ ನಮ್ಮ ತುಳುನಾಡ ಜನಕುಲು ಕೈ ಬುಡ್ತೇಜರ್ ಪನ್ಪಿನ ನಂಬಿಕೆ ಉಂಡು. ನನಲ ಬುಡ್ಪುಜೆರ್. ಮಾತೆರ್ಲ ತೂಲೆ ಈ ಒಂಜಿ ಮೂವಿನ್. ದಾಯೆ ಪಂಡ ಒಂಜಿ ಅನ್ಯಾಯಡು ನಡತಿನಾಗ್ ಆ ದೈವ ವಾ ರೀತಿಡ್ ಪೆಟ್ಟು ಕೊರ್ಪುಂಡು ಪಂಡದ ಈ ಒಂಜಿ ಮೆಸೇಜ್ ಕೊಡ್ತೇರೆ. ಬೊಕ್ಕ ಮ್ಯೂಸಿಕ್ ಆದಿಪ್ಪು, ಅತ್ತಂಡ ಡೈಲಾಗ್ ಡೆಲಿವರಿ ಆದಿಪ್ಪು, ಅತ್ತಂಡ ಕ್ಲೈಮ್ಯಾಕ್ಸ್ ಬರ್ಪಿನಂಚಿನ BGM, ಅವು ಪೂರ ನಿಕುಲು ತೂವೊಡು. ಫಸ್ಟ್ ಹಾಫ್ ಎಂಚ ಉಂಡು ಅವು ಬೇತೆನೆ ಉಂಡು, ಸೆಕೆಂಡ್ ಹಾಫ್ ಬೇತೆನೆ ಉಂಡು. ನಿಕುಲು ಫಸ್ಟ್ ಲಾಸ್ಟ್ ಮುಟ್ಟ ಒಂಜಿ ಸೀನ್ ಮಿಸ್ ಮನ್ಪಂದೆ ಪಂಡ, ಒಂಜಿ ಸೆಂಟೆನ್ಸ್ ಮಿಸ್ ಮನ್ಪಂದೆ ತೂಯರ್ನ ಮಾತ್ರ ಇಲ್ಲಿ ಇಡೀ ಮೂವಿ ಅರ್ಥ ಆಪುಂಡು. ಅಂಚ ಮಾತೆರ್ಲ ಬಲೆ, ನಿಕ್ಲ್ನ ಕೈತಲ್ದ ಥಿಯೇಟರ್ ಮೂವಿನ ತೂಲೆ, ಈ ಮೂವಿನ ಗೆಂದಾಲಿ. Thank you.
Thank you sir, thank you. Act ಮಲ್ದರ್, so ತೂದು ಎಂಚಾಂಡ್ ಫಸ್ಟ್ ಶೋ?
ಮಸ್ತ್ ಖುಷಿ ಆವೊಂದುಂಡು. ಜನಕುಲ್ನ ಒಂಜಿ ಒಪಿನಿಯನ್ ಕೇನ್ನಗನೆ ಅಗ್ಲ ರಿಯಾಕ್ಷನ್ ಆವಡ್ ಉಂದು ಮಲ್ಪುನಗ ದಾನ್ನ ಒಂಜಿ ಪುದರ್ ಮಲ್ಪುಂಡು, ದಾನ್ನ ಒಂಜಿ ಅವ ಸೃಷ್ಟಿ ಆಪುಂಡು ಪನ್ಪುನಂಚಿನ ಒಂಜಿ ನಿರೀಕ್ಷೆ ಉಲ್ಲ. ಎಂಕ್ಲು ಪನ್ಪುನ ಹಿಡ್ದಿಲ್ಲ, ಪಬ್ಲಿಕ್ ನೆತ್ತ ಬಗ್ಗೆ ಮಸ್ತ್ ಪಂಡೇರ್ ದಾಂಡ ಎಂಕ್ಲೆಗ್ ಅವೇ ಒಂಜಿ ಪ್ರೋತ್ಸಾಹ ಅಂತ ಪನ್ನೊಂದುಲ್ಲೆ.
Thank you sir, thank
ಬಾರಿ ಪೊರ್ಲಾತ್. ಇಲ್ಲದ ಕತೆನ ಸ್ಟೋರಿ ಒರಿಯನ್ ಇಲ್ಲಡ ಇಂಚ ಕುಲ್ಲೋಡೋರಿ, ಇಂಚ ಡೋಂಗಿ ಮಲ್ಪೇರು, ಆ ದೈವನೇ ನಮ್ಮನ್ನು ಒಂದು ಒರಿ ಪಂದೊರ್ಪುನ ಸಾಕ್ಷಿ.
ಸರ್, ಹೇಗಿತ್ತು ಮೂವಿ?
ಒಳ್ಳೆ ಇತ್ತು, ಚಂದ ಇದೆ. ದೈವ ದೇವರ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ಸ್ವಲ್ಪ ನಂಬಿಕೆ ಕಡಿಮೆ ಆದಲ್ಲಿಗೆ ನಂಬಿಕೆಯನ್ನು ಇನ್ನೂ ಮಾಡಿಕೊಟ್ಟಿದ್ದಾರೆ.
ಮೂವಿ ಮಸ್ತ್ ಖುಷಿ ಆಂಡ್, ಮಸ್ತ್ ಎಡ್ಡೆ ಮೂವಿ, ಎಡ್ಡೆ ಖುಷಿ. ಮಾತೆರ್ಲ ಬಲೆ ತುಲೆ.